ವೀಕ್ಷಕರೇ ನಮಸ್ಕಾರ. eedina dot com ನ ವಿಶೇಷ ಸಂದರ್ಶನಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನಮ್ಮ ಸಂದರ್ಶನದಲ್ಲಿ ಇಬ್ಬರು ಬಹಳ ಮುಖ್ಯವಾದ ಅತಿಥಿಗಳಿದ್ದಾರೆ. ಒಬ್ರು ಸಾಮಾಜಿಕ ಕಾರ್ಯಕರ್ತರು, ಇನ್ನೊಬ್ರು ವಕೀಲರು. ಆ ರಾಜಲಕ್ಷ್ಮಿ ಅಂಕಲಗಿ ಮೇಡಮ್ ವಕೀಲರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಹೌದು. ಇನ್ನು ನಾಗಮಣಿ ಮೇಡಮ್ ಸಾಮಾಜಿಕ ಕಾರ್ಯಕರ್ತರು. ಇವತ್ತಿನ ನಮ್ಮ ಚರ್ಚೆಯ ವಿಷಯ ರಾಮಚಂದ್ರ ರಾವ್ ಡಿಜಿಪಿ ಅವ್ರೇನು ಅವ್ರದ ಒಂದು ಈಗ ವಿಡಿಯೋ ವೈರಲ್ ಆಗಿದೆ. ಸೊ ಈ ವಿಚಾರವನ್ನ ನಮ್ಮ eedina dot com ಚರ್ಚೆಗೆ ತಗೊಬೇಕು ಅಂತ ಮಾತನಾಡ್ತಿರುವಾಗ ಬಹಳ ಚರ್ಚೆ ನಡೀತು. ಇದು ತಗೊಬೇಕಾ ಬೇಡವಾ, ಈ ಚ ಈ ವಿಷಯ ಚರ್ಚೆ ಆಗ್ಬೇಕಾ ಬೇಡವಾ ಅಂತ. ಕಡೆ ಅಂತಿಮವಾಗಿ ತಗೊಳ್ಳೇಬೇಕು, ಯಾಕಂದ್ರೆ ಬಹಳ ಮುಖ್ಯವಾಗಿ ನಮ್ಮ ಮಹಿಳೆಯರ ಘನತೆಯ ವಿಷಯವನ್ನ ಮಾತಾಡ್ಬೇಕು. ರಾಜ್ಯದಲ್ಲಿ ಮಹಿಳೆಯರ ದೌರ್ಜನ್ಯ ಪ್ರಕರಣಗಳು, ವಿಶೇಷವಾಗಿ ಈಗ ಇತ್ತೀಚೆಗೆ ನಡೆದಂತ ಧರ್ಮಸ್ಥಳ ಪ್ರಕರಣ ಆಗಿರ್ಬೋದು, ಬೇರೆ ಬೇರೆ ಪ್ರಕರಣಗಳಲ್ಲಿ ಮಹಿಳೆಯರ ಘನತೆಯೇ ಕುಂದೋಗ್ತಾ ಇದೆ ಹೊರತು ಆ ಏನ್ ಪ್ರಬಲ ವ್ಯಕ್ತಿಗಳು ಅನ್ಸ್ಕೊಂಡಿರೋರ್ಗೆ ಯಾವುದೇ ರೀತಿಯ ತೊಂದರೆಗಳಾಗ್ತಿಲ್ಲ. ಸೊ ಬಹಳ ಮುಖ್ಯವಾಗಿ ವಿಶೇಷವಾಗಿ ಕರ್ನಾಟಕದ ಪೊಲೀಸರಂದ್ರೆ ಒಂದ್ ಕಾಲದಲ್ಲಿ ಗೌರವ ಇತ್ತು, ಶಿಸ್ತು, ಎಂತೆಂತಹ ಪ್ರಕರಣಗಳನ್ನ ಭೇದಿಸಿದ ಪೊಲೀಸ್ನವರು ಈ ರೀತಿಯ ಅಸಭ್ಯವಾಗಿ ವರ್ತಿಸ್ತಿರುವುದು ಎಷ್ಟು ಸರಿ? ಇದು ಬಹಳ ಮುಖ್ಯ. ಸಮಾಜಕ್ಕೆ ಎಂತ ಸಂದೇಶವನ್ನು ಕೊಡ್ತಿದ್ದಾರೆ? ಒಂದ್ ರೀತಿಯಲ್ಲಿ ರಕ್ಷಕರಾಗ್ಬೇಕಿದ್ದಂತ ಪೊಲೀಸ್ನವರೇ ಭಕ್ಷಕರಾಗ್ತಿದ್ದಾರೆ ಅಂದ್ರೆ ನಿಜಕ್ಕೂ ದುರಂತನೇ. ಸೊ ಈ ಚರ್ಚೆ ಬಹಳ ಮುಖ್ಯ, ಯಾಕಂದ್ರೆ ಮಹಿಳೆಯರ ಘನತೆಯ ವಿಚಾರವನ್ನೇ ನಾವು ಮಾತಾಡ್ಬೇಕಾಗಿದೆ. ಮೊದಲನೇದಾಗಿ ರಾಜಲಕ್ಷ್ಮಿ ಮೇಡಮ್, ಆ ನನ್ನ ಪ್ರಶ್ನೆ ಏನು ಅಂತ ಅಂದ್ರೆ, ಈ ರೀತಿಯಲ್ಲಿ ಮಹಿಳೆಯರ ಘನತೆ ವಿಚಾರಕ್ಕೆ ಬಂದಾಗ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಯೂನಿಫಾರ್ಮ್ ಹಾಕೊಂಡಿರೋರು ಈ ರೀತಿ ಮಾಡೋದು ಎಷ್ಟು ಸರಿ? ಇದನ್ನ ನೀವು ವಕೀಲರಾಗಿ ಮತ್ತು ಸಾಮಾಜಿಕ ಕಾರ್ಯಕರ್ತರಾಗಿ ಹೇಗ್ ನೋಡ್ತೀರಾ?
ಆ ಮನೋಜ್, ಇದ್ರೊಳಗೆ ಎರಡ್ ಮೂರ್ ಆಸ್ಪೆಕ್ಟ್ ಸೇರ್ಕೊಂಡವು. ಒಂದು, ನೀವೇನ್ ಕೇಳಿದ್ರಿ, ಮಹಿಳೆಯರ ಘನತೆ ವಿಚಾರ ಆಗಿ ಹೆಂಗ್ ನೋಡ್ತೀರಿ ಅಂತ. ಇಲ್ಲಿ ಮಹಿಳೆಯರ ಘನತೆ ಯಾರು ತೆಗಿಯಾಕತ್ತಾರ, ಅದಕ್ಕೆ ಯಾರು ರೆಸ್ಪಾನ್ಸಿಬಲ್ ಅದಾರ, ಈ ಪ್ರಶ್ನೆ ನಾವು ಕೇಳಲೇಬೇಕು.
ಎಸ್,
ಫಸ್ಟ್ ಥಿಂಗ್, ನನಗೆ ಆ, ನೀವ್ ಹೇಳಿದ್ರಲ್ಲ ಈ ಚರ್ಚೆ ಮಾಡ್ಬೇಕೋ ಬೇಡೋ ಅಂತ ಬಹಳ ವಿಚಾರ ಮಾಡಿದ್ರಿ ಅಂತ. ನನಗೂ ಇದ್ರೊಳಗೆ ಭಾಗವಹಿಸ್ಬೇಕೋ ಬೇಡೋ ಅಂತಾನೆ ಒಂದು ಹಿಂಜರಿಕೆ ಇತ್ತು.
ಹೌದು.
ಹಿಂಜರಿಕೆ ಯಾಕೆ ಅಂತಂದ್ರೆ, ನಮ್ಮ constitution ಆಗ್ಲಿ ಅಥವಾ ನಮ್ಮ ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಆ ಅಡಲ್ಟ್ರಿನ ಡಿಕ್ರಿಮಿನಲೈಸ್ ಮಾಡ್ತು. ಅದಾದ ಮೇಲಿಂದ ಡೆಫಿನಿಷನ್ ನಾವು ಚೆಕ್ ಮಾಡಿದ್ರೆ ಇಲ್ಲಿ ಏನ್ ಬರ್ತದೆ ಅಂತಂದ್ರೆ, ಒಂದು ಗಂಡು ಅಥವಾ ಒಂದು ಹೆಣ್ಣು ಸರ್ಟೆನ್ ಏಜ್ ದಾಟಿದ ಮೇಲೆ ಅವರು ತಾವಾಗಿ ತೆಗೆದುಕೊಳ್ಳುವಂತಹ ನಿರ್ಧಾರಗಳಿಗೆ, ಯಾರದೇ ಫೋರ್ಸ್ ಕೆಳಗಲ್ಲ, ತಾವೇ ತಮ್ಮ ಇಚ್ಛೆಯಿಂದ ತಗೊಳ್ಳುವಂತಹ ನಿರ್ಧಾರಗಳು ಏನದಾವು ಅದು ಕ್ರಿಮಿನಲ್ ಅಂತ ಕನ್ಸಿಡರ್ ಆಗೋದಿಲ್ಲ.
ಹ್ಮ್
ಅದೇನಿದ್ರು ಕೋರ್ಟಿನ ಎದುರಿಗೆ ಬಂದಾಗ ಡೈವೋರ್ಸಿಗೆ ಒಂದು ಕಾರಣ ಆಗಿ ಹೊರಗ್ ಬರ್ತದೆ ಹೊರತು ಅದನ್ನ ನಾವು ಕ್ರಿಮಿನಲ್ ಅಂತ ಕನ್ಸಿಡರ್ ಮಾಡೋದಿಲ್ಲ ಅಂತ ಹೇಳಿ ಇದನ್ನ ಅಡಲ್ಟ್ರಿ ಅಥವಾ ಅನೈತಿಕ ಸಂಬಂಧ ಅನ್ನೋದನ್ನ ಡಿಕ್ರಿಮಿನಲೈಸ್ ಮಾಡಿದ್ರು. ಇದು ಒಂದ್ ಆಸ್ಪೆಕ್ಟ್ ಆದ್ಮೇಲೆ ಇದನ್ನ ಬಿಟ್ಟು ನಾವು ಮೊದ್ಲಿಂದನೂ ವಿಚಾರ ಮಾಡೋಣ.
ಓಕೆ.
ಎಷ್ಟು ಸಲ ನಮ್ಮ ರಾಜ್ಯದೊಳಗಾಗ್ಲಿ ನಮ್ಮ ದೇಶದೊಳಗಾಗ್ಲಿ ಈ ತರಹದ ಸಿಡಿಗಳು ಹೆದ ಹೊರಗ್ ಬಂದಾವು. ಬೇಕಾದಷ್ಟು ಪ್ರಕರಣ ನೋಡಿರ್ತೀರಿ.
ಹ್ಮ್
ಅದ್ರೊಳಗೆ ವಯಸ್ಸಾದಂತಹ ಒಬ್ಬ ಮಾಜಿ ಮಿನಿಸ್ಟರ್ ಎಂ ಎಲ್ ಎ ನ ಹಿಡಿದು ವಯಸ್ಸಿದ್ದವರು ಹಿಡಿದು ಬೇರೆ ಬೇರೆ ಆಡಳಿತ ಪಕ್ಷನೋ ವಿರೋಧ ಪಕ್ಷನೋ ಪಕ್ಷಕ್ಕೆ ಸಂಬಂಧನೇ ಇಲ್ಲ, ಯಾವುದೇ ಪಕ್ಷದವರಲ್ಲಿ ಇಂತಹ ಸಿಡಿಗಳು ಅವಾಗ ಅವಾಗ ಮೇಲೆ ಬರ್ಕೋತೆ ಇರ್ತಾವು.
ಹೌದು
ಇದು ಬಿಟ್ಟು ಬೇರೆ ಬೇರೆ ಅಧಿಕಾರಿಗಳೊಳಗೂ ಇದು ಬರ್ತಿರ್ತಾವು. ಅವೆಲ್ಲಾ ಬಂದಾಗ್ಲೂ ಒಂದೇ ಚರ್ಚೆ ಬರ್ತದೆ, ಅಲ್ಲಿ ಸಂತ್ರಸ್ತೆ ಮತ್ತು ಈ ತರಹದ ಕೆಲಸ ಮಾಡಿದ ವ್ಯಕ್ತಿ ಅಪರಾಧಿ ಎರಡ ಸೆಕ್ಷನ್ ಬರ್ತದೆ. ಆದ್ರೆ ಸಂತ್ರಸ್ತೆ ಅಂತ ನಾವ್ ಯಾರಿಗ್ ಕರಿತೀವಿ? ಯಾರ ಮೇಲೆ ಫೋರ್ಸಿಬಲಿ ಏನಾದ್ರೂ ನಡೆದಿರ್ತದೆ, ಯಾವುದೇ ಸೆಕ್ಷುವಲ್ ಆಕ್ಟ್ ಇರ್ಲಿ, ಯಾವುದೇ ಅಂತ ಒಂದು ಅಸಭ್ಯ ನಡವಳಿಕೆ ಇರ್ಲಿ ಅಥವಾ ಬಿಹೇವಿಯರ್ ಇರ್ಲಿ, ಅದು ಅವ್ರ ಮೇಲೆ ಅವರ ಒತ್ತಾಯ ಒತ್ತಾಯದಿಂದ ನಡೆದಿದ್ದರೆ, ಅವರ ಇಚ್ಛೆಗೆ ವಿರುದ್ಧ ಆಗಿ ನಡೆದಿದ್ದರೆ, ಅಥವಾ ಒಬ್ಬ ಹಿರಿಯ ಅಧಿಕಾರಿ ತನ್ನ ಅಧಿಕಾರ ಅಥವಾ ತನ್ನ ಸುಪೀರಿಯರ್ ಪೊಸಿಷನ್ ಅಂತ ಕರಿತೀವಿ. ನೀವು ಇದನ್ನ S C S T atrocity act ಒಳಗ ನೋಡ್ಲಿ ಅಥವಾ ಪಾಶ್ ಆಕ್ಟ್ ಒಳಗ್ ನೋಡ್ರಿ ಅಥವಾ ಪೋಕ್ಸೋ ಆಕ್ಟ್ ಒಳಗ್ ನೋಡ್ರಿ, ಯಾವುದೇ ಒಂದು ಆಕ್ಟ್ ಒಳಗ್ ನೋಡ್ರಿ, ಇಲ್ಲಿ ಏನ್ ಬರ್ತದೆ ಅಂತಂದ್ರೆ the person who is having control over the victim ಅಂತ ಬರ್ತದೆ.
ಹ್ಮ್
ಅಂದ್ರೆ ಹಾಸ್ಟೆಲ್ ವಾರ್ಡನ್ ಇರ್ಬೋದು, ಕಾಲೇಜ್ ಲೆಕ್ಚರರ್ ಇರ್ಬೋದು, ಪ್ರಿನ್ಸಿಪಲ್ ಇರ್ಬೋದು, ಒಬ್ಬ ಎಂಪ್ಲಾಯಿ ಮೇಲೆ ಇರುವಂತಹ ಸೀನಿಯರ್ ಆಫೀಸರ್ ಇರ್ಬೋದು, ಇವರೆಲ್ಲಾರು ಈ ಪೊಸಿಷನ್ ದಾಗ ಬರ್ತಾರೆ. ಇಂತಹ ಎಲ್ಲಾ ವ್ಯಕ್ತಿಗಳಿಗೂ ನೋಡುವಾಗ ಇದನ್ನ ನಾವು ಬೇರೆ ರೀತಿ ಕನ್ಸಿಡರ್ ಮಾಡ್ಬೇಕು ಅಂತ ಹೇಳಿ ಆಕ್ಟ್ ಹೇಳ್ತದ. ಇದ್ರದ್ದು ಅನಲೈಸ್ ನಾನು ಇನ್ನೂ ಒಂದ್ ಸೆಕ್ಷನ್ ಆಮೇಲೆ ಹೇಳ್ತೀನಿ.
ಓಕೆ
ಇಷ್ಟೆಲ್ಲಾ ಹೇಳುವಾಗ ಈ ವಿಡಿಯೋದಾಗ ನಮಗ್ ಕ್ಲಿಯರ್ ಆಗಿ ಏನ್ ಕಾಣಕತ್ತದೆ, ಅಲ್ಲಿ ಈ ವ್ಯಕ್ತಿ ಯಾವುದೇ ರೀತಿ ಫೋರ್ಸ್ ಮಾಡಾಕತ್ತಿಲ್ಲ.
ಹ್ಮ್
ಓಕೆ, ಇಲ್ಲಿ ಇಬ್ಬರ ಕನ್ಸೆಂಟ್ ಕ್ಲಿಯರ್ ಆಗಿ ಕಾಣ್ಸಾಕತ್ತದ ನಮಗೆ.
ಹೌದು.
ಅಲ್ಲಿ ಕನ್ಸೆಂಟ್ ಕ್ಲಿಯರ್ ಆಗಿ ಕಂಡಾಗ ಆಕಿನ ನಾನು ಸಂತ್ರಸ್ತೆ ಅಂತ ಕರೆಯೋದಿಲ್ಲ. ಅಲ್ಲಿ ಯಾವುದೇ ಒಂದೇ ಒಂದ್ ಡೈಲಾಗ್ ಆಕಿನ ಬಾಯಿಯಿಂದ ಸರ್ ಬೇಡ, ಇದು ಆಫೀಸು, ಇಲ್ಲಿ ಇದನ್ನ ಮಾಡಬಾರ್ದು ಅಂತ ಬಂದಿದ್ರೆ ಇದನ್ನ ನಾವು ಬೇರೆ ಆಂಗಲ್ದಾಗ ನೋಡ್ಬೋದಾಗಿತ್ತು. ಇಲ್ಲಿ ಕನ್ಸೆಂಟ್ ಅದ.
ಬಟ್ ಓಕೆ ಓಕೆ ಬಟ್ ಆದ್ರೂ ಒಬ್ಬ ಯೂನಿಫಾರ್ಮ್ ಬಟ್ ಒಬ್ಬ ಯೂನಿಫಾರ್ಮ್ ಹಾಕಿರೋ ಅಧಿಕಾರಿ ಹಾ
ಆದ್ರೆ ಹಂಗಂದ್ರೆ ಏನ್ ಅಬ್ಜೆಕ್ಷನೇಬಲ್ ಅದ ಅಲ್ಲ, ಅದಕ್ಕೆ ಇಲ್ಲಿ ಏನ್ ಅಬ್ಜೆಕ್ಷನೇಬಲ್ ಐತಿ, ಅದೇ ಇಲ್ಲಿ ಏನ್ ಅಬ್ಜೆಕ್ಷನೇಬಲ್ ಐತಿ ಅಂತ ನೆಕ್ಸ್ಟ್ ಬರ್ತೀವಿ. ನೆಕ್ಸ್ಟ್ ಬಂದಾಗ ಏನಂದ್ರೆ ಇದು ವರ್ಕ್ ಪ್ಲೇಸ್.
ಹ್ಮ್
ಈ ವರ್ಕ್ ಪ್ಲೇಸ್ ಸಾರ್ವಜನಿಕರ ಕೆಲಸದ ಜಾಗ.
ಎಸ್
ಇದು ಈ ಜಾಗಕ್ಕೊಂದು ಘನತೆ ಇರ್ತದೆ, ಈ ಜಾಗಕ್ಕೊಂದು ಮರ್ಯಾದೆ ಇರ್ತದೆ. ಈ ಜಾಗದ ಜೋಡಿ ಆ ಹುದ್ದೆಯನ್ನು ಅಲಂಕರಿಸಿದ ವ್ಯಕ್ತಿಗೂ ಒಂದು ರಿಸ್ಪೆಕ್ಟ್ ಇರ್ತದೆ. ಆ ರಿಸ್ಪೆಕ್ಟ್ ಅನ್ನ ಅವರು ಹಿಂಗ ಹಾಳು ಮಾಡಿ ಜನರ ದೃಷ್ಟಿ ಒಳಗೆ ಆ ಕ್ಷೇತ್ರ, ಆ ಜಾಗ, ಅಲ್ಲಿ ಬರುವಂತ ಒಂದು ಜನರಿಗೆ ಅವ್ರು ಏನ್ ಸಂದೇಶ ಕೊಡಾಕತ್ತಾರ, ಇದೆಲ್ಲ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಅದ್ರೊಳಗೂ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನು ಅಂತಂದ್ರೆ ಇವ್ರಿರೋ ಡಿಪಾರ್ಟ್ಮೆಂಟ್ ಯಾವ್ದಿದು, ಇದು ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆ ನಮ್ಮ ದೇಶದೊಳಗೆ ಬೇಕಾದಂತ ಇನ್ಸಿಡೆಂಟ್ ಆಗ್ಲಿ ಅದು ಆ ಇಲಾಖೆ ಅಂದ್ರೆ ಸಂಬಂಧ ಇಲ್ಲ ಅಂದ್ರೂ ಫಸ್ಟ್ ಕಂಪ್ಲೇಂಟ್ ಜನ ಪೊಲೀಸರಿಗೆ ತಗೊಂಡ್ ಹೋಗ್ತಾರೆ. ಇದು ಇಲ್ಲ ಸಿವಿಲ್ ಕೋರ್ಟಿಗೆ ಬರ್ತದೆ, ನೀವು ಅಲ್ಲಿ ಹೋಗ್ರಿ, ಇಲ್ಲ ಇದು ಫ್ಯಾಮಿಲಿ ಕೋರ್ಟಿಗೆ ಬರ್ತದೆ ಅಲ್ಲಿ ಹೋಗ್ರಿ ಅಂತ ಪೊಲೀಸರು ಅಲ್ಲಿಂದ ಕಳಿಸ್ತಾರೆ. ಯಾಕೆ ಜನ ಫಸ್ಟ್ ಪೊಲೀಸರ ಕಡೆನೆ ಹೋಗ್ತಾರಂದ್ರೆ ಸಮಾಜದೊಳಗೆ ರಕ್ಷಣೆ ಮಾಡಕ್ಕೆ ಅಂತ ಕಾಣುವಂತ ಅತಿ ಮುಖ್ಯ ಅಂಗ ಅಂದ್ರೆ ಪೊಲೀಸ್ ಇಲಾಖೆ.
ಎಸ್
ಇಂಥ ಒಂದು ಇಲಾಖೆಯೊಳಗ ಕೂತು ಹೆಣ್ಮಕ್ಳ ಘನತೆಯನ್ನ ಕಾಪಾಡುವ, ಅವರಿಗೆ ರಕ್ಷಣೆ ಕೊಡುವ, ಅವರಿಗೆ ಎಲ್ಲಾ ರೀತಿಯ ಸೌಲಭ್ಯ ಕೊಡುವ ಒಬ್ಬ ಅಧಿಕಾರಿಯಾಗಿ, ಜವಾಬ್ದಾರಿಯುತ ಅಧಿಕಾರಿಯಾಗಿ ತನ್ನ ಜಾಗದೊಳಗ್ ಕೂತು, ಅದು ನಮ್ಮ ರಾಷ್ಟ್ರದ ಧ್ವಜಾನೋ ಅದರದ ಸಿಂಬಲ್ಲೋ ಎರಡು ಬೆನ್ ಹಿಂದೆ ಇಟ್ಕೊಂಡು ಈ ತರದ ಕೆಲಸ ಮಾಡೋದಲ್ಲ, this is disgusting.
ಖಂಡಿತ ಹೌದು.
ಈ ತರದ ವ್ಯಕ್ತಿ ಎದುರು ಎ ಐ ಬಳಸ್ಯಾರ ಅಂತ ಹೇಳೋದು ಅದೆಲ್ಲಾ ಎಂತದೇ ಕೆಟ್ಟ ಒಂದು ಕಾರಣ ಕೊಡ್ಲಿ, ಅದನ್ನ ಯಾವುದೇ ರೀತಿ ಕನ್ಸಿಡರ್ ಮಾಡಬಾರ್ದು.
ಎಸ್. ಹ್ಮ್.
ಮರ್ಸಿಲೆಸ್ ಆಗಿ ಇವತ್ತೇನೋ ಸಸ್ಪೆಂಡ್ ಆಗ್ಯಾರ, ಇವ್ರ ಮೇಲೆ ಎನ್ಕ್ವೈರಿನೂ ಆಗ್ಬೇಕು, ಕಂಪ್ಲೀಟ್ ಆಗಿ ಇವ್ರನ್ನ ಡಿಸ್ಮಿಸ್ ಮಾಡಿದ್ರು ನನಗೇನು ಅಭ್ಯಂತರ ಇಲ್ಲ. ಇವ್ರಿಗೆ ಇವರ ಜಾಗದ ಘನತೆಯನ್ನ ಅರಿವು ಮಾಡಿಕೊಡುವಂತ ಪ್ರಯತ್ನ ಮಾಡ್ಬೇಕೆಲ್ಲರೂ.
ಓಕೆ ಓಕೆ ಹಾ ಮೇಡಮ್, ಮತ್ತೆ ನಿಮ್ಗೆ ತಗೊಂತೀನಿ. ಆ ನಾಗಮಣಿ ಮೇಡಮ್, ಈಗ ಘನತೆ ವಿಚಾರ ಮಾತಾಡ್ತಾ ಇದ್ರು.
ಹೇಳಿ ಮನೋಜ್.
ಹೌದು, ನಾನು ಅದನ್ನೇ ಹೇಳೋದು. ಆ ವ್ಯಕ್ತಿಯ ಘನತೆ ವಿಚಾರವನ್ನು ನಾವು ಬಹಳ ಮುಖ್ಯವಾಗಿ ನೋಡ್ಬೇಕಾಗತ್ತೆ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳಿ ಹೋಗಿ ಆ ಕುರ್ಚಿಲಿ ಕುತ್ಕೊಂತಾರೆ. ಅವ್ನ್ ಅವ್ರು ಮಾಡಿರೋದು ಎಷ್ಟು ನಾಚಿಕೆ ಗೇಡಿನ ಸಂಗತಿ ಅಂದ್ರೆ, ಆ ಸರ್ಕಾರಿ ಜಾಗದಲ್ಲಿ ಕುತ್ಕೊಂಡು ಇದೆಷ್ಟು ಸರಿ ಮೇಡಮ್, ಇದೆಷ್ಟು ಸರಿ, ಇದೆಷ್ಟು ತಪ್ಪು, ಇದೆಷ್ಟು ನಾಚಿಕೆ ಗೇಡಿನ ಸಂಗತಿ ಅಂತ.
ಇಡೀ ಕರ್ನಾಟಕದ ಜನತೆ ತಲೆ ತಗ್ಗಿಸ್ತಕ್ಕಂಥ ಕೆಲಸವನ್ನ ನಮ್ಮ ಡಿಜಿಪಿ ಸರ್ ಮಾಡಿದ್ದಾರೆ. ನಾವು ಹೇಳ್ದಂಗೆ ಸಾರ್ವಜನಿಕ, ಈಗ ನಮ್ಮ ರಾಜಲಕ್ಷ್ಮಿ ಮೇಡಮ್ ಹೇಳಿದ ರೀತಿನಲ್ಲೇನೆ ಒಂದು ಸಾರ್ವಜನಿಕ ಜಾಗ, ಇಡೀ ಕರ್ನಾಟಕದ ಜನತೆಗೆ ನ್ಯಾಯ ಕೊಡ್ತಕ್ಕಂತ ಸ್ಥಾನದಲ್ಲಿ ಕುಳಿತು ಈ ತರ ಮಾಡ್ತಿರೋದು ಅಕ್ಷಮ್ಯ ಅಪರಾಧ. ಇಡೀ ನಮ್ಮ ಸಂವಿಧಾನಕ್ಕೆ ಅಗೌರವ ತರ್ತಕ್ಕಂತ ಕೆಲಸವನ್ನ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಕುಳಿತುಕೊಂಡು ಸಾರ್ವಜನಿಕರು ಈಗ ಒಂದು ಹೆಣ್ಮಕ್ಳು ಹೋಗಿ ಕಂಪ್ಲೇಂಟ್ ಕೊಡ್ಲಿಕ್ಕೂ ಯಾವ ರೀತಿ ರಕ್ಷಣೆ ಕೊಡ್ತಾರೆ ಅನ್ನೋದು ಒಂದು ರೀತಿನಲ್ಲಿ ಆ ಬೇಸರದ ವಿಷಯ ಆಗಿದೆ. ಆಮೇಲೆ ಈಗ ನಾನೇ ಒಂದು ಈಗ ರಾಮಚಂದ್ರ ರಾವ್ ಸರ್ನೇ ನಾನು ಒಂದು ಮೂರ್ನಾಲ್ಕು ಸಾರಿ ನಾನು ಭೇಟಿ ಮಾಡಿದ್ದೆ. ಈಗ ನಮ್ಗೆ ಈಗ ಆತಂಕ ಶುರುವಾಗಿದೆ.
ಹ್ಮ್
ನಾಳೆ ದಿವಸ ನಮ್ಮನ್ನ ಪರಿಚಯ ಆಗಿ ಇನ್ನೂ ಹತ್ತಿರದಾದಾಗ ನಮ್ಮನ್ನು ಯಾವ ರೀತಿ ಇವ್ರು ಬಳಸ್ಕೋಬಹುದು ಅಂತ ಇವಾಗ ನಮ್ಗೆ ಒಂದು ಆತಂಕ ಆಗಿದೆ. ಇವಾಗ ಈಗ ಏನ್ ಉನ್ನತ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ, ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಅಂದ್ರೆ ಎಷ್ಟು ಒಂದು ತಳಮಟ್ಟದ ಸಮುದಾಯಗಳಿಗೆ ಗೌರವ ಮತ್ತೆ ಘನತೆಯನ್ನ ಎತ್ತು ಜನತೆಯನ್ನ ಒಂದು ಉನ್ನತ ಸ್ಥಾನಮಾನಕ್ಕೆ ತರ್ತಕ್ಕಂತ ಒಂದು ಘನತೆಯ ಜಾಗದಲ್ಲಿ ಕುಂತಿರ್ತಕ್ಕಂತ ವ್ಯಕ್ತಿ ಈ ರೀತಿ ಮಾಡಿದಾರಂದ್ರೆ ನಿಜವಾಗ್ಲೂ ನಾವು ಅದನ್ನ ಹರ್ಗಿಸ್ಕೊಳಕ್ ಆಗದೆ ಇರ್ತಕ್ಕಂತ ವಿಷಯ ಆಗಿದೆ. ಇವ್ರನ್ನ ನಿಜವಾಗ್ಲೂ ಕಾನೂನು ರೀತಿನಲ್ಲಿ ಇವ್ರಿಗೆ ಆ ಶಿಕ್ಷೆ ಆಗ್ಲೇಬೇಕು. ಆಮೇಲೆ ಒಂದ್ ಪಕ್ಷ ಈ ಹೆಣ್ಮಕ್ಳದನು ಅಷ್ಟೇನೆ, ಯಾರ ಇದರ ಹಿಂದೆ ಹಿಂದೆ ಭಾಗದಲ್ಲಿ ಇದ್ದುಕೊಂಡು ಇವರನ್ನ ಏನೋ ಇವಾಗ ಏನೋ ಹೇಳ್ತಾರಲ್ಲ, ವಿಡಿಯೋ ಮಾಡಿ ಅದನ್ ಮಾಡಿ ಇದನ್ ಮಾಡಿ ಅಂತ ಹೇಳ್ತಾ ಇರ್ತಾರಲ್ಲ, ಮಾಡಿ ಅದನ್ನ ಅಪ್ಲೋಡ್ ಮಾಡಿದಾರಲ್ಲ, ಅವ್ರಿಗೂ ಸಹ ಶಿಕ್ಷೆ ಆಗ್ಬೇಕು.
ಹ್ಮ್
ಆಮೇಲೆ ಹೆಣ್ಣು ಮಕ್ಕಳದು ಸಹ ಆತರ ಇರ್ತಾರೆ ಅಂತ ಗೊತ್ತಾದ್ರೂ ಸಹ ಅವ್ರಿಗೂ ಅಷ್ಟೇನೆ, ಅವ್ರಿಗೂ ಅಷ್ಟೇ ತನಿಖೆ ಆಗಿ ಅವ್ರನ್ನ ಶಿಕ್ಷೆಗೆ ಒಳಪಡಿಸ್ ಒಳಪಡಿಸ್ಬೇಕಾಗತ್ತೆ. ಇದ್ರಲ್ಲಿ ಇಬ್ರು ನಾವು ನೋಡಿದಾಗ ಇಬ್ರು ವಿಷಯಗಳಲ್ಲೂ ಸಹ ಅನ್ಯೋನ್ಯತೆ ಮತ್ತೆ ನೋಡಿದಾಗ ಮತ್ತೆ ಎಷ್ಟು ಅನ್ಯೋನ್ಯತೆಯಿಂದ ಮಾತಾಡ್ತಾರೆ ಅಂದ್ರೆ ಇಬ್ಬರ ಸಂಪರ್ಕನೂ ಇದೆ ಅಂತ ಕಂಡು ಬರ್ತಾ ಇದೆ. ಇವಾಗ ಪೊಲೀಸ್ ಇಲಾಖೆನೇ ಅಲ್ಲ, ಹಲವಾರು ಇಲಾಖೆಗಳಲ್ಲಿ ಈ ತರ ಕಂಡು ಬರ್ತಾ ಇದೆ. ಇದನ್ನೇ ಒಂದು ದಂಧೆ ಮಾಡ್ಕೊಂಡು ಹೋಗ್ತಿರೋರ್ನ ನಿಜವಾಗ್ಲೂ ಇದನ್ನ ಮುಟ್ಟುಗೋಲ್ ಹಾಕ್ಬೇಕಾಗತ್ತೆ. ಮುಟ್ಟುಗೋಲ್ ಹಾಕಿದ್ರೆ ಮಾತ್ರ ಇಲ್ಲಿ ನಮ್ಮ ಕಾನೂನಿನಡಿನಲ್ಲಿ ರಕ್ಷಣೆ ಸಿಗೋದು, ಮತ್ತೆ ಸಾರ್ವಜನಿಕವಾಗಿ ಹೆಣ್ಮಕ್ಳು ತಲೆ ಎತ್ಕೊಂಡು ತಿರ್ಗ್ಲಿಕ್ಕೂ ಆಗತ್ತೆ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.
ಹ್ಮ್ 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 Okay okay madam, Rajalakshmi madam, ಈಗ ನಾವು ಒಟ್ಟಾರೆ ಇದನ್ನ ಕಾನೂನಿನ ದೃಷ್ಟಿಯಲ್ಲಿ ನೋಡೋದಾದ್ರೆ ನೀವಾಗ್ಲೇ ಹೇಳಿದ್ರಿ ಯೂನಿಫಾರ್ಮ್ ಹಾಕಿರೋ ಅಧಿಕಾರಿ ಅಂದ್ರೆ ಇಬ್ರು ಮ್ಯೂಚುವಲ್ ಆಗಿ ಅರ್ಥ ಮಾಡ್ಕೊಂಡು ಅದ್ ಮಾಡೋದು ತಪ್ಪಲ್ಲ. ಆದ್ರೆ ಯೂನಿಫಾರ್ಮ್ ಹಾಕಿರೋ ಅಧಿಕಾರಿ ಸರ್ಕಾರಿ ಜಾಗದಲ್ಲಿ ಜನರು ದುಡ್ಡು ಕೊಟ್ಟಿ ಅವರಿಗೆ ಅಲ್ಲಿ ಕೂರ್ಸಿರುವಂತ ಆ ಸರ್ಕಾರಿ ಜಾಗದಲ್ಲಿ ಈ ರೀತಿ ಮಾಡಿದ್ದು ನಿಜಕ್ಕೂ ತಪ್ಪು. ಇದೇ ರಾಮಚಂದ್ರ ರಾವ್ ಅವರ ಮಗಳು ಇತ್ತೀಚೆಗೆ ಡ್ರಗ್ಸ್ ಸಾರಿ ಇದೇ ರಾಮಚಂದ್ರ ರಾವ್ ಅವರ ಮಗಳು ಇತ್ತೀಚೆಗೆ ಗೋಲ್ಡ್ ಸ್ಮಗ್ಲಿಂಗ್ ಗೋಲ್ಡ್ ಸ್ಮಗ್ಲಿಂಗ್ ವಿಚಾರದಲ್ಲಿ ಸಿಗ ಸಿಗಾಕೊಂಡಿದ್ದಿದ್ರು.
ಬಂಗಾರ.
ಸೊ ಇದ್ರಲ್ಲಿ ಹೋಮ್ ಮಿನಿಸ್ಟರ್ ಕೈವಾಡ ಇದೆ ಅಂತ ಸಹ ಇಡೀ ತನಿಖೆ ನಡೆದ ತಕ್ಷಣ ಗೊತ್ತಾಯ್ತು. ಈಗ ಇದು ಇದು ರಾಜಕೀಯ ಆಸ್ಪೆಕ್ಟ್ ಇರ್ಬೋದಲ್ಲ ಈ ವಿಚಾರವಾಗಿ ಅಂತ.
ನೋಡ್ರಿ ಮನೋಜ್, ರಾಜಕೀಯ ಆಸ್ಪೆಕ್ಟ್ ಇತ್ತು ಅಂತಂದ್ರೆ ಅದು ಹನಿ ಟ್ರ್ಯಾಪ್ ಅಂತ ಕರೀತಾರೆ ಅದಕ್ಕೆ.
ಹ್ಮ್ ಹ್ಮ್
ಓಕೆ, ಇಲ್ಲಿ ಇದು ಹನಿ ಟ್ರ್ಯಾಪ್ ಅಂತ ಅಕಸ್ಮಾತ್ ಇತ್ತು ಅಂತಂದ್ರುನು ಯಾವುದೇ ವ್ಯಕ್ತಿ ಆಗ್ಲಿ ತನ್ನ ಬುದ್ಧಿಯನ್ನ ಮಾರ್ಕೊಂಡಿರೋದಿಲ್ಲ. ಒಂದ್ ಜಾಗದಾಗ ಕೂತಾನ ಅಂತಂದ್ರ ಆ ಮನುಷ್ಯ ಆ ಜಾಗದ ಒಂದು ರೆಸ್ಪೆಕ್ಟ್ ಅದನ್ನ ಕಾಪಾಡುವ ಕೆಲಸ ಅವ್ರ ಮ್ಯಾಗಿರ್ತದೆ. ಈ ಹನಿ ಟ್ರ್ಯಾಪ್ ಬಗ್ಗೆ ಒಬ್ಬ ರಾಜಕೀಯ ರಾಜಕೀಯ ವ್ಯಕ್ತಿ ಎದುರಿಗೆ ಕರ್ಕೊಂಡು ಹೋದಾಗ ಅವ್ರು ಅವ್ರು ಅದನ್ನ ಗುರುತಿಸಿ ಒಂದೇನೋ ಒಂದು ಅಂದ್ರೆ ಪೊಲೀಸರಿಗೆ ಹಿಡಿದುಕೊಡುವಂತ ಪ್ರಯತ್ನ ಮಾಡಿದ್ರು.
ಹ್ಮ್
ಅದೇ ತರ ಬೇಕಾದಷ್ಟು ಹನಿ ಟ್ರ್ಯಾಪ್ ವಿಡಿಯೋಗಳು ನಮ್ಮ ರಾಜ್ಯದೊಳಗೆ ಸಿಗ್ತಾವ ನಿಮಗೆ. ಇವ್ ಇದು ಇದು ಈ ಒಂದು ಆಸ್ಪೆಕ್ಟ್ ಅನ್ನ ರಾಜಕಾರಣಿಗಳು ಯೂಸ್ ಮಾಡೇ ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿರ್ತದೆ. ಹಂಗಿದ್ರು ಸಹಿತ ಇವ್ರು ಎಲ್ಲೋ ಹೊರಗೆ ಯಾವ್ದೋ ಲಾಡ್ಜ್ ಒಳಗೋ ರೆಸಾರ್ಟ್ ಒಳಗೋ ಅಥವಾ ಯಾರ್ದೋ ಮನಿ ಒಳಗೆ ಈ ತರದ ವಿಡಿಯೋ ಸಿಕ್ಕಿದ್ರೆ ಅದು ಹನಿ ಟ್ರ್ಯಾಪೇ ಇರ್ಲಿ, ಅದು ಪರ್ಸನಲ್ ಆ ಒಂದು ಮ್ಯೂಚುವಲ್ ಕನ್ಸೆಂಟ್ ದಿಂದ ಇರ್ಲಿ, ಅದು ದೊಡ್ಡ ಇಶ್ಯೂ ಆಗೋದಿಲ್ಲ.
ಓಕೆ
ಅದು ಆಗಬಾರದು, ಯಾಕಂದ್ರೆ ಅದು ಅವ್ರ ಪರ್ಸನಲ್ ವಿಷಯ. ಎಲ್ಲಿ ತನ ಹೆಣ್ಮಗಳು ಬಂದು ನನ್ನ ಮೇಲೆ ಅನ್ಯಾಯ ಆಯ್ತು ಅಂತ ಕಂಪ್ಲೇಂಟ್ ಕೊಡುವುದಿಲ್ಲ, ಅಲ್ಲಿ ತನ ಅದು ಒಂದು ಅವ್ರ ಖಾಸಗಿ ವಿಷಯ ಅಂತ ನಾವು ಬಿಟ್ಟು ಬಿಡಬಹುದು. ಆದ್ರೆ ಇಲ್ಲಿ ಯಾರೋ ವಿಡಿಯೋ ಮಾಡಾಕತ್ತಾರ ಅನ್ನೋದು ಕ್ಲಿಯರ್ ಅದ. ಆ ಇಬ್ಬರನ್ನ ಬಿಟ್ಟು ಇನ್ನೊಬ್ರು ಮಾಡ್ತಾರೆ.
ಹೌದು
ಇದ್ರೊಳಗೆ ನಾವು ವಕೀಲರಾಗಿ ಎಲ್ಲಾ ಸಾಧ್ಯತೆಗಳನ್ನು ನೋಡ್ತೀವಿ, ಒಂದೇ ಆಂಗಲ್ ದಿಂದ ನೋಡೋದಿಲ್ಲ. ಬರೇ ಹನಿ ಟ್ರ್ಯಾಪ್ ಐತಿ, ಆಕಿನ್ನ ಯಾರೋ ಯೂಸ್ ಮಾಡ್ಕೊಂಡ್ರು, ಅದ್ ವಿಡಿಯೋ ಮಾಡಿದ್ರು, ಅದ್ರ ಬಗ್ಗೆ ಆಕಿಗೆ ನಾಲೆಜ್ ಇತ್ತು ಅಂತಂದ್ರೆ ಮಾಡದವರು, ಮಾಡು ಅಂತ ಹೇಳದವರು ಪ್ಲಸ್ ಆ ಹೆಣ್ಮಗಳು, ಮೂರ್ ಜನರಿಗೂ ಶಿಕ್ಷೆ ಆಗ್ಬೇಕು. ಅದಕ್ಕಿಂತ ಹೆಚ್ಚಿಗೆ ಈ ಡಿ ಜಿ ಪಿ ಅವರಿಗೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಇದು ಇಲ್ಲ, ಅಕಸ್ಮಾತ್ ಹನಿ ಟ್ರ್ಯಾಪ್ ಇಲ್ಲ ಅಂತಂದ್ರು ಸಹಿತ ಯಾರ್ದೋ ಖಾಸಗಿ ಕ್ಷಣನ ಒಂದನ್ನ ರೆಕಾರ್ಡ್ ಮಾಡಿ ಪಬ್ಲಿಕ್ ಹಾಕಿದ್ರು ಅನ್ನುವಂತ ವ್ಯಕ್ತಿ ಒಬ್ರು ಇರ್ತಾರೆ. ಅವರು ಈಗ ಈ ಈ ಸಂದರ್ಭದೊಳಗೆ ನಾನೊಬ್ಬ ವಿಜಿಲಾಂಟೆ ಅಥವಾ ನಾನು ಒಬ್ಬ ಸಮಾಜಕ್ಕೆ ದಾರಿ ತೋರ್ಸವ ಅಂತ ಹೇಳ್ಕೊಳ್ಳೋ ಚಾನ್ಸ್ ಅದ.
ಹೌದು
ಯಾಕಂದ್ರೆ ಇವ್ರು ಆಫೀಸ್ನಾಗ ಮಾಡಾಕತ್ತಿದ್ರು, ಕೆಲಸದ ಜಾಗದೊಳಗ್ ಮಾಡಾಕತ್ತಿದ್ರು, ಅದಕ್ಕೆ ನಾನು ಅದನ್ನ ಜನರ ಎದುರಿಗೆ ಬಯಲು ತೆಗೆಯೋ ಸಲುವಾಗಿ ಈ ತರ ಮಾಡ್ದೆ ಅಂತಾನೂ ಹೇಳೋ ಚಾನ್ಸಸ್ ಇರ್ತದೆ. ಬಟ್ ಅದ್ ಏನೇ ಇರ್ಲಿ, ಅದನ್ನ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗೂ ಕೊಡ್ರು ಅಥವಾ ಯಾವುದೇ ಮಾಡ್ಲಿ, ಯಾ ಎಲ್ಲಾನು ನಾನ್ ದೂರ ಸರಿಸಿಟ್ರು third and most important aspect ಅಂದ್ರೆ ಈ ಕೃತ್ಯದೊಳಗೆ ಇನ್ವಾಲ್ವ್ ಇರುವ ಇಬ್ರು ವ್ಯಕ್ತಿಗಳಿಗೂ ಇದು ಕೆಲಸ ಮಾಡುವ ಜಾಗ ಅಂತ ಗೊತ್ತಿತ್ತು. ಆ ಕೆಲಸ ಮಾಡುವ ಜಾಗ ಅಂತ ಗೊತ್ತಿದ್ದು ಸಹಿತ ಅವ್ರು ಈ ರೀತಿ ನಡ್ಕೊಂಡ್ರು ಅಂತಂದ್ರೆ ಇಬ್ಬರಿಗೂ ಕೆಲಸದ ಜಾಗದ ಮೇಲಾಗಲಿ, ನಮ್ಮ ಈ ಒಂದು ಯಾವ ಒಂದು ಪ್ರಮಾಣ ವಚನ ತಗೊಂಡು ಇವರು ಪೊಲೀಸ್ ಇಲಾಖೆ ಸೇರಿರ್ತಾರೆ, ಜನರ ರಕ್ಷಣೆ ಮಾಡ್ತೀನಿ, ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿತೀನಿ, ಅವು ಎಲ್ಲಾನು ಮಣ್ಣು ಮಾಡ್ದಂಗೆ. ಇಂಥ ಒಂದು ಜಾಗ ಅದ್ರೊಳಗೆ ಮಾಡೋದಕ್ಕೆ ಈ ತರದ ಕೆಲಸ ಮಾಡಿದವರಿಗೆ ಯಾವುದೇ ರೀತಿಯಂತ ರಿಲ್ಯಾಕ್ಸೇಷನ್, ರಿಯಾಯಿತಿ ಕೊಡಬಾರ್ದು ಅಂತ ನನಗನ್ನಿಸ್ತದೆ.
ಹ್ಮ್ ಮೇಡಮ್, ಮಹಿಳೆಯರು ಇನ್ the sense ಏನಾದ್ರು ದೂರ್ ಕೊಡಕ್ಕೆ ಹೋದಾಗ ಈ ರೀತಿಯಲ್ಲಿ ನಡ್ಕೊಂಡ್ರೆ ಗೃಹ ಇಲಾಖೆ ನಿರ್ಲಕ್ಷ್ಯ ಅಂತಾನೆ ಕಾಣತ್ತಿದ್ದು. ಈ ಇಡೀ ಗೃಹ ಇಲಾಖೆ ಅಂದ್ರೆ ಒಂದ್ ರೀತಿಯಲ್ಲಿ ಗೃಹ ಇಲಾಖೆ ಜನರನ್ನ ಎದುರಿಸೋ ಬದಲು ಪೊಲೀಸರನ್ನ ಮೊದಲು ಎದುರಿಸ್ಬೇಕನ್ಸುತ್ತೆ. ಇಲ್ಲಿ ಪೊಲೀಸರಿಗೆ ಕರೆಕ್ಟ್ ಆಗಿ ನೀವ್ ಈ ರೀತಿ ಇರ್ಬೇಕು ಅಂತ. ಯಾಕಂದ್ರೆ ಪೊಲೀಸರು ಗೃಹ ಇಲಾಖೆ ಒಂದ್ ಆರಾಮಾಗಿ ಇದ್ದಂಗ್ ಕಾಣ್ತದೆ. ಯಾಕಂದ್ರೆ ಇತ್ತೀಚೆಗೆ ಡ್ರಗ್ಸ್ ಕೇಸ್ ನಲ್ಲಿ ಐದು ಜನ ಪೊಲೀಸರು ಅರೆಸ್ಟ್ ಆಗಿದ್ದಾಗಿರ್ಬೋದು, ಪೊಲೀಸ್ನವರೇ ಈ ತರ ಬೇಲಿಯೇ ಎದ್ದು ಹೊಲ ಮೇಯ್ದ ಪ್ರಕರಣಗಳಲ್ಲಿ ಸೊ ಜನಸಾಮಾನ್ಯರಿಗೆ ಪೊಲೀಸ್ನವ್ರ ಮೇಲೆ ಯಾವ ನಂಬಿಕೆಗಳು ಸೃಷ್ಟಿಯಾಗತ್ತೆ ಅಂತ?
ಫಸ್ಟ್ ಥಿಂಗ್, ಜನಸಾಮಾನ್ಯರಿಗೆ ಪೊಲೀಸರಷ್ಟೇ ಅಲ್ಲ, ಗೃಹ ಇಲಾಖೆನೂ ಅಷ್ಟೇ ಅಲ್ಲ, ಸರ್ಕಾರದ ಮೇಲೆ ಸಿಕ್ಕಾಪಟ್ಟೆ ನಿರಾಸೆ ಬರಾಕತ್ತದ.
ಹ್ಮ್
ಇದು ಬರೇ ನಮ್ಮ ಸರ್ಕಾರ ಅಂತನೂ ನಾ ಹೇಳಾಕತ್ತಿಲ್ಲ.
ಹ್ಮ್ ಖಂಡಿತ ಹೌದು. ಹ್ಮ್
ಎಂಟ್ ಎಂಟ್ ಇಡೀ ದೇಶದೊಳಗ್ ನೀವು ಎಲ್ಲೇ ನೋಡ್ರಿ, ಈ ರೀತಿಯ ಕೆಲಸಗಳು ಹೆಚ್ಚು ಹೆಚ್ಚು ಆಗಾಕತ್ತಾವು. ಅದು ದಲಿತರ ಮೇಲೆ ದೌರ್ಜನ್ಯ ಇರ್ಲಿ, ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಇರ್ಲಿ, ಅಥವಾ ಯಾರ್ದೇ ಮೇಲೆ ಇರ್ಲಿ, ಯಾವುದೇ ಶೋಷಿತ ವರ್ಗ ಇರ್ಲಿ, ಅವ್ರ ಮೇಲೆ ದೌರ್ಜನ್ಯ ಪ್ರಕರಣ ದಿನದಿಂದ ದಿನಕ್ಕೆ ಹೆಚ್ಚಾಗಾಕತ್ತಾವು. ದೌರ್ಜನ್ಯ ಮಾಡ್ದವ್ರನ್ನ ನೀವು ಬಿಲ್ಕಿಸ್ ಬಾನೋ ಕೇಸ್ ಒಳಗೆ ಅವ್ರನ್ನ ಅಚಾನಕ್ ಆಗಿ ಬಿಡುಗಡೆ ಮಾಡಿ ಹೊರಗ್ ತಂದು BJP ಸರ್ಕಾರ ಅವ್ರಿಗೆ ನಿಲ್ಲಿಸಿ ಮಾಲೆ ಹಾಕಿ ತಿಲಕ ಹಚ್ಚಿ ತಮ್ಮ ಇಲೆಕ್ಷನ್ ರ್ಯಾಲಿ ಒಳಗೆ ಕೂಡಿಸ್ಕೊಂಡ್ರು.
ಹೌದು.
ಇದು ಏನ್ ತೋರಿಸ್ತದೆ?
ಕರೆಕ್ಟ್.
ಇಂಥ ವ್ಯಕ್ತಿಗಳು ನಮ್ಮ ಪಕ್ಷದೊಳಗಿದ್ರೆ ನಾವು ಅವರಿಗೆ ಯಾವುದೇ ಲೆವೆಲ್ ಹೋಗಿನೂ ರಕ್ಷಣೆ ಕೊಡ್ತೀವಿ ಅನ್ನುವಂಥ ಮೆಸೇಜ್ ಅನ್ನ ಅವ್ರು ಕೊಟ್ರು. ಈಗ ಉನ್ನಾವ್ ಪ್ರಕರಣದೊಳಗೆ ಕುಲ್ದೀಪ್ ಸಿಂಗ್ ಸೆಂಗರ್ ನೋಡ್ರಿ, ಕುಲ್ದೀಪ್ ಸಿಂಗ್ ಸೆಂಗರ್ ಆಕಿ ಹುಡುಗಿ ಮೇಲೆ ಅತ್ಯಾಚಾರ ಮಾಡಿ ವರ್ಷ ಕಳೆದ್ರು ಆಕಿನ ಮೇಲೆ ಅವ್ರ ಅವನ ಮೇಲೆ ಎಫ್ ಐ ಆರ್ ಆಗಿರ್ಲಿಲ್ಲ.
ಉನ್ನಾವ್ ಪ್ರಕರಣ. ಹೌದು.
ಆಕಿ ಹೋಗಿ ಚೀಫ್ ಮಿನಿಸ್ಟರ್ ಮನೆ ಎದುರಿಗೆ ಬೆಂಕಿ ಹಚ್ಕೋತೀನಿ ಅಂದಾಗ ಅವಾಗ ಎಫ್ ಐ ಆರ್ ಆಯ್ತು.
ಎಸ್.
ಅದಾದ್ಮೇಲೆ ಆಕಿನ ಎಂಟೈರ್ ಫ್ಯಾಮಿಲಿ ಮೇಲೆ ಅಟ್ಯಾಕ್ ಆಯ್ತು, ಒಂದೆರಡು ಮರ್ಡರ್ಗಳು ಆದವು. ಇಷ್ಟೆಲ್ಲಾ ಆದ್ಮೇಲೇನು ಆ ಮನುಷ್ಯ ಇಷ್ಟೆಲ್ಲಾ ಆದ್ಮೇಲೇನು ಆ ಮನುಷ್ಯ ಈಗ ಹೊರಗ್ ಬಂದ.
ಲಾಕ್ ಅಪ್ ಡೆತ್ ಕೂಡ ಆಯ್ತು.
ಇಲ್ಲಿ ಇದೇ ಆಸ್ಪೆಕ್ಟ್ ನೀವೀಗ ಕೇಳಿದ್ರಲ್ಲ, ಒಂದು ಆ ಕನ್ ಕಸ್ಟೋಡಿಯನ್ ಜಾಗದೊಳಗಿರುವ ವ್ಯಕ್ತಿ ಅಂತ ಬಂದಾಗ ಆ ಸೆಕ್ಷನ್ ಈ ಮನುಷ್ಯಗ ಅಪ್ಲೈ ಆಗೋದಿಲ್ಲ.
ಹ್ಮ್ ಎಸ್.
ಸಾರ್ವಜನಿಕ ಅಂದ್ರೆ ಇವರು ಪಬ್ಲಿಕ್ ಸರ್ವೆಂಟ್ ಕ್ಯಾಟಗರಿ ಒಳಗ್ ಬರುವುದಿಲ್ಲ ಅಂತ ಹೇಳಿ ಹೈಕೋರ್ಟ್ ಅವ್ರನ್ನ ಹೊರಗ್ ಬಿಡುಗಡೆ ಮಾಡ್ತು. ಅದ್ ಹೆಂಗ್ ಪಬ್ಲಿಕ್ ಸರ್ವೆಂಟ್ ಆಗೋದಿಲ್ಲ ಇವರು?
ಹ್ಮ್
ಸಾರ್ವಜನಿಕರು ವೋಟ್ ಹಾಕಿ ಇವ್ರನ್ನ ಆಯ್ಕೆ ಮಾಡಿ ಪಬ್ಲಿಕ್ ರಿಪ್ರೆಸೆಂಟೇಟಿವ್ ಅಂತ ಕಳ್ಸಿದ ಮೇಲೆ ಈ ಮನುಷ್ಯ ಸಾರ್ವಜನಿಕರಿಗೆ ಹೆಂಗ್ ಆಗೋದಿಲ್ಲ? ಪಬ್ಲಿಕ್ ಸರ್ವೆಂಟ್ ಹೆಂಗ್ ಆಗೋದಿಲ್ಲ ಅವ? ಅವನೇನು ಪರ್ಮನೆಂಟ್ ಎಂಪ್ಲಾಯಿನ ಅಲ್ಲಿ?
ಹೌದು ಹೌದು.
ಹಾ, ಕ್ಲಿಯರ್ ಆಗಿ ಇರ್ತಾನ ಹಂಗಂತಂದ್ರೆ.
ಇಲ್ಲ.
ಈ ತರಹದ ಇದ್ರೊಳಗೆ ನ್ಯಾಯಾಲಯಗಳ ಪಾತ್ರನೂ ಬಹಳ ದೊಡ್ಡದದೆ.
ಹ್ಮ್
ಯಾವ್ದೋ ಒಬ್ಬ ಬಲಿಷ್ಠ ವ್ಯಕ್ತಿ ಬರ್ತಾನೆ ಅಂತಂದ್ರೆ ಡೆಫಿನಿಷನ್ ಅನ್ನೇ ಚೇಂಜ್ ಮಾಡ್ತೀವಿ ಅಂತಂದ್ರೆ ಜನರಿಗೆ ನಂಬಿಕೆ ಹೆಂಗ್ ಬರ್ತದೆ?
ಎಸ್.
ಅಂತದ್ರೊಳಗೆ ಈ ಗೃಹ ಇಲಾಖೆ ಅಂತೂ ಸೌಜನ್ಯ ಪ್ರಕರಣದೊಳಗೆ ಅದ್ರೊಳಗೂ ಹೇಳಿದ್ರು, ಏನ್ ಹೇಳಿದ್ರು, ಬ ಧರ್ಮಸ್ಥಳಕ್ಕೆ ಒಂದು ಕಪ್ಪು ಚುಕ್ಕೆಯಿಂದ ಹೊರಗ್ ಬರಕ್ ಇದೊಂದು ಅವಕಾಶ ಅಂತ. ಎಸ್ ಐ ಟಿ ಅಂತ ಅದನ್ನ ಅಲ್ಲ, ಎಸ್ ಐ ಟಿ ನ ನೇಮಕ ಮಾಡಿದ್ದು ಧರ್ಮಸ್ಥಳದವ್ರಿಗೆ ಕಪ್ಪು ಚುಕ್ಕೆ ಅಳಗ್ಸಾಕಲ್ಲ, ಅಲ್ಲಿ ಆಗಿರುವ ಅನ್ಯಾಯಗಳನ್ನ ಬೆಳಕಿಗೆ ತರಾಕೆ.
ಕಳಂಕ ತೊಳಿತಾ ಇದೀವಿ ಅವ್ರಿಗೆ ಅಂತ ಅಂದ್ರು.
ಇದನ್ನ ಭಯಬಿಟ್ಟು ನಮ್ಮ ಗೃಹ ಮಂತ್ರಿ ಹೇಳಿದ್ರು ಅಂತಂದ್ರೆ ಇದು ಬಹಳ ದೊಡ್ಡ ಒಂದು ಒಂಥರ ಕೆಟ್ಟ ಸಂದೇಶ ನಮ್ಮ ಜನರಿಗೆ ಕೊಡ್ತದೆ.
ಎಸ್,
ಇಂಥ ಬೇಜವಾಬ್ದಾರಿ ಹೇಳಿಕೆಯಿಂದ ಅವ್ರು ಬಿಡ್ಬೇಕು.
ರಾಜಕೀಯ ಷಡ್ಯಂತ್ರ ಅನ್ಬೋದು.
ರಾಜಕೀಯ ಷಡ್ಯಂತ್ರ, ಯಾರ್ ಷಡ್ಯಂತ್ರ
ಅವರೇ ಬಳಸಿದ ಒಂದು ಪದ ಇದರಲ್ಲಿ ರಾಜಕೀಯ ಷಡ್ಯಂತ್ರ ಇದೆ ಅಂದ್ರೆ ಅವರೇ ರಾಜಕೀಯ ಷಡ್ಯಂತ್ರನೇ ಮಾಡ್ತಾ ಇದ್ದಾರೆ ಅವರು.
ಇತ್ರ ಎಂತದ್ದೇ ಷಡ್ಯಂತ್ರ ಇರ್ಲಿ ಮನೋಜ್, ಒನ್ ಥಿಂಗ್, ಯಾವುದೇ ಷಡ್ಯಂತ್ರದ ಭಾಗ ಇರ್ಲಿ, ಏನೇ ಇರ್ಲಿ, ಇವತ್ತಿನ ದಿವಸದೊಳಗೆ ಇದು ಡಿಜಿಟಲ್ ಯುಗ.
ಹ್ಮ್
ನೀವು ಕುಂತ್ರೆ ನಿಂತ್ರೆ ಮಾತಾಡಿದ್ರೆ ನಿಮ್ದು ರೆಕಾರ್ಡ್ ಹೇಳಿ ಮಾಡ್ಕೊಳ್ಳೋದು ಬೇರೆ, ಹೇಳಾರ್ದೆ ಮಾಡ್ಕೊಳ್ಳೋದು ಬೇರೆ.
ಎಸ್
ಅದೆಲ್ಲಾ ಬಿಟ್ಟು ಯಾವುದೋ ಸ್ಪೈ ಆಪ್ ದಿಂದ ಮಾಡ್ಕೊಳ್ಳುವಂತಹ ಫೆಸಿಲಿಟಿಗಳು ಅದಾವು. ಇಷ್ಟೆಲ್ಲಾ ಇದ್ದಾಗ ಒಂದು ಸಾರ್ವಜನಿಕ ಹುದ್ದೆಯೊಳಗೆ ಒಂದು ಜವಾಬ್ದಾರಿಯುತ ಜಾಗ ಅಲಂಕರಿಸಿದ ವ್ಯಕ್ತಿ ಜ ಸಾಮಾನ್ಯ ಜನರಿಗಿಂತ ನೂರು ಪಟ್ಟು ಎಚ್ಚರಿಕೆಯಿಂದ ಇರ್ಬೇಕು.
ಹ್ಮ್
ಇಂಥ ವ್ಯಕ್ತಿ ಆಫೀಸ್ನಾಗ ಕೂತು ಪಬ್ಲಿಕ್ ಆಗಿ ಯಾರೋ ಎನಿ ಟೈಮ್ ಅವ್ರ ಚೇಂಬರ್ ಅನ್ನ ಎಂಟರ್ ಆಗ್ಬೋದಲ್ಲ, ಯಾಕಂದ್ರೆ ಅದು ಪಬ್ಲಿಕ್ ಆಫೀಸು, ಅದ್ರೊಳಗೇನ್ ಬಾಗಿಲಂತೂ ಹಾಕಿರೋದಿಲ್ಲ ಯಾರು.
ಹೌದು,
ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರ ಬಹಳ ಅಂದ್ರೆ ಯಾರನ್ನು ಒಳಗ್ ಬಿಡ್ಬೇಡ್ರಿ ಅಂತ. ಎಂಥದ್ದೋ ಎಮರ್ಜೆನ್ಸಿ ಬಂತು, ಯಾರೋ ಒಳಗ್ ಬಂದ್ರು, ಏನ್ ಮಾಡ್ತಾರ ಅವಾಗಿಂತವ್ರು ಅಂದ್ರೆ ಇವ್ರು ಈ ಪಬ್ಲಿಕ್ ಜಾಗನ ತಮ್ಮ ಪ್ರೈವೇಟ್ ಪ್ರಾಪರ್ಟಿ ತರ ಯೂಸ್ ಮಾಡ್ಕೊಳಕತ್ತಾರೆ. ಇವ್ರ ಪ್ರೈವೇಟ್ ಪ್ರಾಪರ್ಟಿ ತರ ಯೂಸ್ ಮಾಡ್ಕೊಳ್ಳಕ್ಕೆ ಇವರಿಗೆ ಅಂತ ಒಂದು ಕೆಟ್ಟ ಧೈರ್ಯ ಆಗ್ಲಿ ಭಂಡತನ ಆಗ್ಲಿ ಎಲ್ಲಿಂದ ಬರ್ತದೆ ಅಂದ್ರೆ, ಏನಾದ್ರೂ ನನ್ನ ಹಿಂದೆ ಯಾವ್ದೋ ಒಬ್ಬ ಪಾಲಿಟಿಷಿಯನ್ ನನ್ನ ಆಶೀರ್ವಾದ ಅದ ಅನ್ನುವಂತ ಒಂದು ಕಾನ್ಫಿಡೆನ್ಸ್ ಇದ್ದಾಗ್ಲೇ ಇಂಥ ಧೈರ್ಯ ಬರ್ತದೆ. ಇಂಥ ವ್ಯಕ್ತಿಗಳಿಗೆ ಪಾಲಿಟಿಷಿಯನ್ಸ್ ಶ್ರೀರಕ್ಷೆ ಕೊಟ್ಟು ಇವರನ್ನ ಕಾಪಾಡಿ ನಮ್ಮ ರಾಜ್ಯನ ಇಂಥವ್ರ ಕೈಯೊಳಗೆ ರಕ್ಷಣೆ ಮಾಡಕ್ ಕೊಟ್ರೆ ಇವ್ರ ಎದುರಿಗೆ ಕಂಪ್ಲೇಂಟ್ ಕೊಡಕ್ ಹೋಗೋ ಹೆಣ್ಮಕ್ಳ ಗತಿ ಏನು?
ಖಂಡಿತ.
ಇವ್ರೇನ್ ಎಲ್ಲಾರ್ ಜೋಡಿನೂ ಇದೇ ಮಾಡ್ತಾರಂತ ನಾ ಹೇಳಕತ್ತಿಲ್ಲ. ಆದ್ರೆ ಯಾರೇ ಆಗ್ಲಿ ಹೆಣ್ಮಕ್ಳು ಆ ಕಂಪ್ಲೇಂಟ್ ಹೋಗ್ತಾರೆ, ಅಥವಾ ಯಾವುದೇ ಒಬ್ಬ ವೀಕರ್ ಸೆಕ್ಷನ್ ಮನುಷ್ಯ, ಅವ್ರ ಗಂಡೆ ಇರ್ಲಿ ಹೆಣ್ಣೆ ಇರ್ಲಿ ಎಂತ ಟ್ರಾನ್ಸ್ಜೆಂಡರ್ ಇರ್ಲಿ, ಅವ್ರು ಇವ್ರ ಎದುರಿಗೆ ಕಂಪ್ಲೇಂಟ್ ಕೊಡಕ್ ಹೋಗ್ತಾರೆ ಅಂತಂದ್ರೆ ಇವ್ರು ಲಾ ಅಂಡ್ ಆರ್ಡರ್ ಅನ್ನ ಎತ್ತಿ ಹಿಡಿತಾರೆ, ನಮಗ್ ನ್ಯಾಯ ಕೊಡ್ತಾರೆ ಅನ್ನುವಂತ ಧೈರ್ಯ ಆಗ್ಲಿ ಅವರಿಗೆ ವಿಶ್ವಾಸ ಆಗ್ಲಿ ಅವ್ರ ಮೇಲೆ ಹೆಂಗ್ ಬರ್ತದೆ? ಸಾಧ್ಯನೇ ಇಲ್ಲ.
ಹ್ಮ್
ಇಂಥ ಕೆಲಸ ಮಾಡೋರ್ನ ಎಲ್ಲೇ ಆಗ್ಲಿ ಅವ್ರನ್ನ ಅವ್ರ ಮೇಲೆ ಕರೆಕ್ಟ್ ಆಗಿ ಆಕ್ಷನ್ ತಗೋಬೇಕು. ಅವ್ರನ್ನ ಅದನ್ನ ಕಾನೂನಿಗೆ ಯಾವ ರೀತಿಯಿಂದ ಅವ್ರ ಮೇಲೆ ಆಕ್ಷನ್ ತಗೋತಾರ ಅದನ್ನ ಡೆಫಿನೆಟ್ ಆಗಿ ಗೌರ್ಮೆಂಟ್ ಇದನ್ನ ಬ್ಯಾಕ್ ಮಾಡಕ್ ಹೋಗ್ಬಾರ್ದು, ಇವ್ರಿಗೆ ಸಪೋರ್ಟ್ ಮಾಡಕ್ ಹೋಗ್ಬಾರ್ದು.
yes madam, yes. Okay Nagamani madam, ಆ ಈಗ ನಾನು ಆಗ್ಲೇ ರಾಜಲಕ್ಷ್ಮಿ ಮೇಡಮ್ ಕೇಳಿದ ಪ್ರಶ್ನೆಯಲ್ಲಿ ರಾಜಕೀಯದ ಕೈವಾಡ ಇರ್ಬೋದು ಅಂತ ಹೇಳಿದೆ.
ಹಾ
ಸೊ ಇದು ನೇರವಾಗಿ ರಾಜಕೀಯ ಕೈವಾಡ ಇಲ್ಲದೆ ಹೋದ್ರು ಇದು ಪರೋಕ್ಷವಾಗಂತೂ ರಾಜಕೀಯ ಕೈವಾಡ ಇದೆ. ಈ ಒಟ್ಟಾರೆ ಈ ಪ್ರಕರಣಕ್ಕೆ ಅನ್ನೋದ್ಕಿಂತ ಈ ರಾಮಚಂದ್ರ ರಾವ್ ಹಿಂದೆ ರಾಜಕೀಯ ವ್ಯಕ್ತಿಗಳಿದ್ದಾರೆ ಅನ್ನೋದು ಸಹ ಇಲ್ಲಿ ಬಟಾಬೈಲಾಗ್ತಿದೆ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಇದ್ರೂ ಇರಬಹುದು. ಯಾಕೆಂದ್ರೆ ತಪ್ಪು ಯಾರ್ ಮಾಡಿದ್ರು ತಪ್ಪೇನೆ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ನಮ್ ಸರ್ಕಾರ ಆಗಿರ್ಬೋದು, ಬೇರೆ ಸರ್ಕಾರ ಆಗಿರ್ಬೋದು, ಕಾನೂನಿನ ಚೌಕಟ್ಟಿನಲ್ಲಿ ಒಂದು ಇತಿಮಿತಿಯಿಂದ ಕೆಲಸ ಮಾಡೋಂಥ ಜವಾಬ್ದಾರಿಯುತ ಸ್ಥಾನದಲ್ಲಿ ಕುತ್ಕೊಂಡು ಅವರನ್ನ ನಾವು ಸಾರ್ವಜನಿಕರಾಗಿ ನಾವು ಅವರ ತಪ್ಪುಗಳನ್ನ ಕಂಡುಹಿಡಿಯೋದು ನಮ್ಮಂತವರ ಜವಾಬ್ದಾರಿ ಕೂಡ ಇದೆ.
ಹೌದು
ಏನೇ ಒಂದು ಆ ಮಟ್ಟದಲ್ಲಿ ರಾಜಕೀಯ ಕೈವಾಡ ಇದ್ರೂ ಸಹ ಸಾಮಾನ್ಯ ಪ್ರಜೆಗೂ ಸಹ ಅದು ಕೇಳುವ ಹಕ್ಕು ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆವತ್ತಿನಿಂದ ಕೊಟ್ಟಿದ್ದಾರೆ. ಇವಾಗ ಆ ಹಕ್ಕಿನಿಂದಾನೇ ನಾವು ಧೈರ್ಯವಾಗಿ ಇವತ್ತು ಮಾತಾಡ್ಲಿಕ್ಕೆ ಆಗ್ತಿದೆ.
ಹ್ಮ್
ಆಮೇಲೆ ಇನ್ನೊಂದು ವಿಷಯ, ಆ ಖಾಕಿ ಡ್ರೆಸ್ ಅಂತಂದ್ರೆ ಗೌರವದ ಘನತೆ, ನಮ್ಮ ದೇಶದ ಒಂದು ಪ್ರತೀಕ ಅದು.
ಹ್ಮ್
ದೇಶದ ಒಂದು ನಮ್ಮ ಚಿಹ್ನೆಗಳನ್ನ, ಬ್ಯಾಡ್ಜ್ಗಳನ್ನ ಭುಜದ ಮೇಲೆ ಹಾಕೊಂಡು ಆ ಒಂದು ಸ್ಥಾನ ಏನಿದೆ ಅದು ಒಂದು ನಮ್ಮ ಗುಡಿ ಇದ್ದಂಗೆ, ನಮಗೆ ನ್ಯಾಯಸ್ಥಾನ ಇದ್ದಂಗೆ. ಒಂದು ಯಾವುದೇ ಒಂದು ಆ ನ್ಯಾಯಸ್ಥಾನದಲ್ಲಿ ಹೋಗಿ ನಾವು ಕಂಪ್ಲೇಂಟ್ ಅನ್ನ ಕೊಟ್ಟಾಗ ನಮ್ಮ ನ್ಯಾಯ ಸಿಕ್ಕುತ್ತೆ ಅನ್ನೋ ಒಂದು ಜಾಗದಲ್ಲಿ ಈ ರೀತಿಯಾಗಿ ನಡ್ಕೊಳ್ತಕ್ಕಂತ, ದುರ್ವರ್ತನೆಯಿಂದ ನಡ್ಕೊಳ್ತಕ್ಕಂತ ಆ ಮನಸ್ಥಿತಿ ಆದ್ರೂ ಹೇಗಾದ್ರೂ ಬಂತೋ ಗೊತ್ತಿಲ್ಲ.
ಭರವಸೆ.
ಒಂದು I P S ಓದಿರ್ತಕ್ಕಂತ ಅಧಿಕಾರಿ ತನ್ನ ತಾಳ್ಮೆ ಏನಿದೆ, ತನ್ನ ಮನಸ್ಥಿತಿ ಏನಿದೆ, ನಾನು ಯಾವ ಜಾಗದಲ್ಲಿ ಕೂತಿದ್ದೀನಿ, ನಾನು ಯಾವ ರೀತಿ ನಡ್ಕೋತಾ ಇದ್ದೀನಿ ಅನ್ನೋದು ಸಾಮಾನ್ಯ ಪರಿಜ್ಞಾನವೂ ಇಲ್ಲ ಅಂತಂದ್ರೆ ಇನ್ನ ಸಾಮಾನ್ಯ ಮನುಷ್ಯರ ಮನುಷ್ಯರಿಗೆ ಏನ್ ಅನ್ಸ್ಬೋದು ಅಂತ ನನ್ನ ಅನಿಸಿಕೆ ಮನೋಜ್. ಈಗ ಇವಾಗ ನಾವು ಈಗ ಮುರುಘಾ ಮಠದಲ್ಲಿ ನೋಡ್ಕೊಳ್ಳಿ, ಮತ್ತೆ ಬೇರೆ ನಮ್ಮ ಮಣಿಪುರದ ಘಟನೆಗಳಲ್ಲಿ ನೋಡ್ಕೋಬಹುದು, ಧರ್ಮಸ್ಥಳದಲ್ಲಿ ನಮ್ಮ ರಾಜಲಕ್ಷ್ಮಿ ಮೇಡಮ್ ಹೇಳ್ದಂಗೆ ಆ ಧರ್ಮಸ್ಥಳದ ಘಟನೆಗಳಲ್ಲೂ ಸಹ ಮಹಿಳೆಯರ ಪರವಾಗಿ ನಾವ್ ಎಷ್ಟೊಂದು ಧ್ವನಿ ಮಾಡಿದೀವಿ.
ಓಕೆ ಓಕೆ ಹಾ ಹ್ಮ್
ಆಮೇಲೆ ಎಷ್ಟೋ ಘಟನೆಗಳು ಸಹ ನಾವು ಆ ಆ ಮಹಿಳೆಯರ ಘನತೆಗೆ ಧಕ್ಕೆ ಬರದೇ ರೀತಿಯಲ್ಲಿ ನ್ಯಾಯ ಕೊಡಿಸ್ಲಿಕ್ಕೂ ಸಹ ನಾವು ಹೋರಾಟ ಮಾಡಿದೀವಿ. ಎಷ್ಟೋ ನಾವು ಬೆಳಕಿಗೆ ತಂದಿಲ್ಲ.
ಹ್ಮ್
ನಾವು ಸಹ ಮಹಿಳಾ ಹೋರಾಟಗಾರರಾಗಿ ನಾವು ಕೇಳ್ತಾ ಇರೋದು ಏನಂತಂದ್ರೆ, ಇಂಥ ಒಂದು ನೀಚ ಮನಸ್ಥಿತಿಯ ಪೊಲೀಸ್ ಅಧಿಕಾರಿಗಳು ನಮ್ಮ ಕರ್ನಾಟಕ ರಾಜ್ಯಕ್ಕಾಗಿರ್ಬೋದು, ದೇಶಕ್ಕಾಗಿರ್ಬೋದು ಬೇಕಾಗಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಯಾವುದೇ ರಾಜಕಾರಣಿಗಳ ಒತ್ತಡ ಇದ್ರು ಸಹ ಇದು ಸರ್ಕಾರ ತಲೆ ತಗ್ಗಿಸ್ತಕ್ಕಂತ ಕೆಲಸನ ನಮ್ಮ D G P Ramachandra Rao sir ಮಾಡಿದ್ದಾರೆ. ಇವರಿಗೆ ಕಾನೂನಿನ ಕ್ರಮ ಜರುಗಿಸ್ಬೇಕು, ಶಿಕ್ಷೆ ಆಗ್ಲೇಬೇಕು. ಅಟ್ಲೀಸ್ಟ್ ಇವಾಗ ಏನಿದ್ದಾರೆ ಅದರ ಕೈವಾಡದಲ್ಲಿ ಯಾರ್ಯಾರ ಹುದುಗಿದ್ದಾರೆ, ಯಾವ್ಯಾವ ಡಿಪಾರ್ಟ್ಮೆಂಟ್ಗಳಲ್ಲಿ ಈ ತರ ಹನಿ ಟ್ರಾಪ್ ಆಗ್ತಾ ಇದೆ, ಎಲ್ಲೆಲ್ಲಿ ಯಾರ್ಯಾರು ವಿಡಿಯೋ ಮಾಡ್ತಾ ಇದ್ದಾರೆ ಅಂತವ್ರಿಗೂ ಸಹ ನಾವು ಬಿಡಬಾರ್ದು.
ಹ್ಮ್
ಇದು ಒಂದು ಎಚ್ಚರಿಕೆಯ ಕರೆಗಂಟೆ ಆಗ್ಬೇಕು ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ ಮನೋಜ್.
Okay okay thank you madam. Rajalakshmi madam, ನನ್ನ ಕಡೆಯ ಪ್ರಶ್ನೆ ಏನು ಅಂದ್ರೆ, ಈಗ ಇಂಥ ವ್ಯಕ್ತಿಗಳು ಈಗ ತುಂಬಾ ಉನ್ನತ ಅಧಿಕಾರವನ್ನ ಹಿಡಿದು ಈ ರೀತಿಯ ಘಟನೆಗಳು ಮಾಡಿದಾಗ ಯಾವ ರೀತಿಯ ಕಾನೂನು ಶಿಕ್ಷೆಗಳು ಅವ್ರಿಗಿದ್ದಾವೆ? ಸೊ ಯಾವ ರೀತಿಯಲ್ಲಿ ಕಾನೂನು ಅವ್ರನ್ನ ಪರಿಗಣಿಸುತ್ತೆ?
ಇಲ್ಲ, ಕಾನೂನು ಇದ್ರೊಳಗೆ ನೀವು I P C ಅಥವಾ ಅಂದ್ರೆ ಬೇರೆ ಏನೇ ತಗೊಂಡ್ರು ಅಪರಾಧ ಅಂತ ಅನ್ನೋದು ಬೇರೆ ಬೇರೆ ಆಂಗಲ್ದಾಗ ಬರ್ತದೆ, ಬಿ ಎನ್ ಎಸ್ ಆಗ್ಲಿ ಇದ್ರೊಳಗಾಗ್ಲಿ.
B N S.
ಆದ್ರೆ ಇದ್ರೊಳಗೆ ಇವರಿಗೆ ಆ ಅವರ ಕ್ಷೇತ್ರದ ಒಂದು ಇಮ್ಯುನಿಟಿ ಅನ್ನೋದೊಂದಿರ್ತದೆ. I P S ಆಗ್ಲಿ, K K P S C ಆಗ್ಲಿ, ಇವು ಯಾವುದೇ ಡಿಪಾರ್ಟ್ಮೆಂಟ್ಗಳು ಇದ್ರು, ಇವು ಲೋಕಸೇವಾ ಆಯೋಗದ ಕ್ಷೇತ್ರಗಳು ಬಂದಾಗ ಅವಲ್ಲಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗಳು ಫಸ್ಟ್ ಸಸ್ಪೆಂಡ್, ಆಮೇಲೆ ಅದ್ರ ಮೇಲೆ ಡಿಸ್ಮಿಸ್ ಅಂತ ಇರ್ತದೆ.
Hmm
ಇದ್ರೊಳಗೆ ಅಕಸ್ಮಾತ್ ಅಕಸ್ಮಾತ್ ಈ ಈ ಹೆಣ್ಮಗಳು ವಿಕ್ಟಿಮ್ ಇದ್ಲು ಅಂತ ಅನ್ಕೊಳ್ರಿ, ಅಕಸ್ಮಾತ್ ಈಕಿ victim ಇದ್ಲು, ಕಂಪ್ಲೇಂಟ್ ಕೊಡಕ್ ಹೋದಂತಹ ಯಾವ್ದೋ ಹೆಣ್ಮಗಳಿದ್ಲು, ಆಕಿನ್ ಜೋಡಿ ಅವರು ಬಲಾತ್ಕಾರದಿಂದ ಅಥವಾ ಫೋರ್ಸೇಬಲ್ ದಿಂದ ಅಥವಾ ಫೋರ್ಸ್ ಇಲ್ಲ ಅಂದ್ರುನು ಹೆದರಿಸಿ ಬೆದರಿಸಿ ಈ ತರದ್ ಏನೇ ಮಾಡಿದ್ರು ಅಂತಂದ್ರೆ ಆವಾಗ ಇವರಿಗೆ ಕ್ರೈಮ್ ಅಂತ ಕನ್ಸಿಡರ್ ಮಾಡಿ ಕ್ರಿಮಿನಲ್ ಅಂತ ಟ್ರೀಟ್ ಮಾಡಿ ಅದ್ರೊಳಗೆ ಆ ಬಿ ಎನ್ ಎಸ್ ಒಳಗೆ ಶಿಕ್ಷೆ ಇರ್ತದೆ.
okay
ಆದ್ರೆ ಇದು ಇಬ್ಬರು ಒಪ್ಪಿಗೆಯಿಂದ ಆಗಿರೋದ್ರಿಂದ, ಇದು ಅವರ ಆಫೀಸ್ ಒಳಗಾಗಿರೋದ್ರಿಂದ ಇದ್ರ ಮೇಲೆ ಒಂದು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಂಡ್ ಮುಂದಿನ ಶಿಸ್ತು ಕ್ರಮಗಳಷ್ಟು ಇದ್ದೇ ಇರ್ತಾವು. ಆದ್ರೆ ಜಾಬ್ ನಿಂದ ಅಂದ್ರೆ ಅಂದ್ರೆ ಕ್ಷೇತ್ರದಿಂದ ತೆಗೆಯುವುದು, ಅವರನ್ನ ಸದ್ಯಕ್ಕೆ ಸಸ್ಪೆಂಡ್ ಮಾಡ್ಯಾರಂತೆ, ಇನ್ನು ಇದನ್ನ ಡಿಸ್ಮಿಸ್ ಮಾಡ್ತಾರ.
ಹಾ ಹೌದು
ಇದು ಮೊದಲನೇ ಸಲ ಅಲ್ಲ. ಇದನ್ನ ಇವ್ರ ಬಗ್ಗೆನೆ, ರಾಮಚಂದ್ರ ಅವ್ರ ಬಗ್ಗೆನೆ ಯಾಕೆ ಹೇಳ್ತೀನಿ ಅಂದ್ರೆ, ನೀವು ಆಗಲೇ ಹೇಳಿದ್ರಲ್ಲ ರನ್ಯಾರಾವ್ ಪ್ರಕರಣ, ಅದ್ರೊಳಗೆ ನಾನು ಯಾವುದೇ ರೀತಿಯ ಒಂದು ಆ ಇಮ್ಯುನಿಟಿ ಆಕೆಗೆ ಏರ್ಪೋರ್ಟ್ ನಿಂದ ಕ್ಲಿಯರೆನ್ಸ್ ಆಗಿ ಗ್ರೀನ್ ಚಾನೆಲ್ ದಿಂದ ಹೊರಗ್ ಬರಕ್ಕೆ ಯಾವುದೇ ರೀತಿಯ ನನ್ನ ಅಧಿಕಾರದ ದುರುಪಯೋಗ ಮಾಡ್ಕೊಳ್ಳಕ್ ಆಕಿಗೆ ಅವಕಾಶ ಕೊಟ್ಟಿರ್ಲಿಲ್ಲ, ಅದು ನನಗ್ ಗೊತ್ತಿರ್ಲಾರ್ದೆ ಆಗಿದ್ದು ಅಂತ ಆವಾಗ ಹೇಳಿಕೆ ಕೊಟ್ಟಿದ್ರು.
ಹಾ
ಆವಾಗ್ಲೂ ಇಂಥದ್ದೇ ಒಂದು ಹೇಳಿಕೆ ಕೊಟ್ಟಿದ್ರು.
ಹೌದು ಹೌದು ಹ್ಮ್
ಆದ್ರೆ ಈಗ ನೋಡಿದ್ರೆ ಈಗ ನಮಗ ಅದ್ರ ಮ್ಯಾಗೂ ಡೌಟ್ ಬರುವಂಗ ಅನಸ್ತದೆ. ಯಾಕೆ ಇವ್ರಿಗೂ ಗೊತ್ತಿರ್ಲಿಕ್ಕಿಲ್ಲ, ಇವ್ರಿಗೂ ಗೊತ್ತಿರಬಹುದಲ್ಲ, ಈ ವ್ಯಕ್ತಿ ಈ ಮಟ್ಟಕ್ಕೆ ಆಫೀಸ್ನಾಗೆ ಕೂತು ಈ ತರದ ಕೆಲಸ ಮಾಡ್ತಾನ ಅಂತಂದ್ರೆ ಇವ ಅದನ್ನು ಯಾಕೆ ಯೂಸ್ ಮಾಡಿರ್ಲಿಕ್ಕಿಲ್ಲ ಅನ್ನುವಂತ ಒಂದು ಡೌಟ್ ಅಂತೂ ಜನರಿಗೆ ಬಂದೇ ಬರ್ತದೆ.
ಹ್ಮ್ ಹ್ಮ್
ಈ ಒಂದು ಡೌಟ್ ಆಂಗಲ್ ಒಳಗೆ ಅದನ್ನ ಮತ್ತೇನಾದ್ರೂ ಆ ತನಿಖೆ ಮಾಡ್ತಾರಾ?
ಹ್ಮ್
ಯಾರೇ ಆಗ್ಲಿ ತಂದೆಗೆ ಗೊತ್ತಿರ್ಲಾರ್ದೆ ಆ ಅವ್ರ ತಂದೆಗೆ ಕೊಡುವ ಕೊಡುವಂತಹ ಎಲ್ಲಾ ಸೌಲಭ್ಯ, ಒಂದು ಪೊಲೀಸ್ ಆಫೀಸರ್ಗೆ ಕೊಡುವ ಸೌಲಭ್ಯನ ಅವ್ರ ಮಗಳು ತಂದೆಗೆ ಗೊತ್ತಿರ್ಲಾರ್ದೆ ಅಷ್ಟು ಡಜನ್ ಗಟ್ಲೆ ಟೈಮ್ ಏರ್ಪೋರ್ಟ್ ನ ಯೂಸ್ ಮಾಡ್ತಾಳೆ ಅಂತಂದ್ರೆ ಬುದ್ಧಿ ಇರೋರಂತೂ ಯಾರು ನಂಬಂಗಿಲ್ಲ. ಇವ್ರು ಯಾರ ಮೇಲೆ ನಂಬ್ಸಾಕ್ ಟ್ರೈ ಮಾಡಬಹುದು, ಬುದ್ಧಿ ಇರುವ ಯಾವುದೇ ವ್ಯಕ್ತಿ ಅದನ್ನ ನಂಬಂಗಿಲ್ಲ.
ಹೌದು ಹೌದು ಹನ್ನೆ
ಈ ಎಲ್ಲಾ ತನಿಖೆಯನ್ನ ಇನ್ನೊಂದ್ಸಲ
ಹತ್ತತ್ರ ಹನ್ನೆರಡು ಸಾವಿರ ಕೋಟಿ ಮೌಲ್ಯದ ಗೋಲ್ಡ್ ಅದು, ಹನ್ನೆರಡು ಸಾವಿರ ಕೋಟಿ ಮೌಲ್ಯ. ಒಂದು ವಾ ಒಂದು ಹದಿನೈದು ದಿನದಲ್ಲಿ ನಾಲ್ಕರಿಂದ ಐದು ಸರಿ ದುಬೈಗೆ ಹೋಗಿ ಬರ್ತಾರೆ ಇವರು, ಕೇವಲ ಹದಿನೈದು ದಿನದಲ್ಲಿ.
ಅದು ಬಂದಾಗ ಅವ್ರಿಗೆ ಯಾವುದೇ ರೀತಿ ಇಮ್ಯುನಿಟಿ ಇರ್ಲಿ, ಯಾವುದೇ ರೀತಿಯ ಚೆಕಿಂಗ್ ಇರ್ಲಾರ್ದೆ ಹೊರಗ್ ಬರ್ತಾರೆ ಅಂತಂದ್ರೆ ಅಲ್ಲಿ ಚೆಕ್ ಮಾಡೋರ್ದು ರೋಲ್ ಅಂತೂ ಇದ್ದೇ ಇರ್ತದೆ, ಕಸ್ಟಮ್ಸ್ ರೋಲ್ ಇದ್ದೇ ಇರ್ತದೆ.
ಎಸ್
ಆಕಿನ ಕ್ಲಿಯರ್ ಆಗಿ ಹೊರಗ್ ಕರ್ಕೊಂಡ್ ಬಂದು ಕಾರ್ ಕೂಡ್ಸುತನ ಯಾರ ಆಕಿನ ಸಪೋರ್ಟ್ ಇದ್ರು ಆ ವ್ಯಕ್ತಿಗಳ ರೋಲ್ ಇರ್ತದೆ.
ಹೌದು
ಆದ್ರೆ ಆಕಿ ಯಾವ ಒಂದು ಇಮ್ಯುನಿಟಿ, ಯಾವ ಒಂದು ರಕ್ಷಣೆಯಿಂದ ಅಲ್ಲಿಂದ ಬರ್ತಿದ್ಲು, ಪ್ರತಿ ಸಲ ಅದು ಅವರ ತಂದೆಗೆ, ಅಂದ್ರೆ ಮಲ ತಂದೆನೇ ಇರ್ಲಿ, ಅವರಿಗೆ ಗೊತ್ತಿಲ್ಲ ಅಂತ ಯಾರೇ ಹೇಳಿದ್ರೆ ಇದು ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡ್ದಂಗೆ ಅನ್ನುವಂತ ಒಂದು ಎಕ್ಸಾಂಪಲ್ ನಮ್ಗೆ ಕಾಣ ಅನಿಸ್ತದೆ.
Yes. Hmm.
ಇದನ್ನ ನಾವಂತೂ ನಂಬುದಿಲ್ಲ. ಇದ್ರ ಬಗ್ಗೆ ಏನ್ ತನಿಖೆ ಆಗ್ತದ ಅದು ಸೆಕೆಂಡ್ ಆಗ್ಲಿ, ಬಟ್ ಈಗ ಮಾತ್ರ ಶಿಸ್ತು ಕ್ರಮ ತಗೊಂಡು ಇವ್ರನ್ನ ಡಿಸ್ಮಿಸ್ ಮಾಡಿ ಇವ್ರ ಮೇಲೆ ಬೇರೆ ರೀತಿ ಆಕ್ಷನ್ ತಗೊಂಡ್ರು ನಮಗೆ ಅದು ಅಂದ್ರೆ ಸಮಾಧಾನ ಇಲ್ಲ. ಆ ಮಟ್ಟಕ್ಕೆ ಇವರು ಈ ಜಾಗದ ಒಂದು ಹೆಸರನ್ನ ಕೆಡಿಸ್ಯಾರ.
Yes. Okay, thank you madam, thank you ಇಬ್ರಿಗೂ thank you Nagamani madam and Rajalakshmi madam, thank you ಈ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು ಮೇಡಮ್.
ಇನ್ನೊಂದು ಇದ್ರಲ್ಲಿ ಜಾಣ ಕುರುಡುತನ
Thank you.
ಹಾ,
ತುಂಬಾ ತೋರಿಸಿದ್ದಾರೆ. ಜಾಣ ಕುರುಡುತನ ಇದೆ ಅವ್ರದ್ದು. ಜಾಣ
ಅಷ್ಟೇ ಅಷ್ಟೇ.
yes.
ಕುರುಡುತನ, ಹಾ ಜಾಣ ಕುರುಡುತನ.
<laughs> Yes. Hmm.
ಆ ಇನ್ನು ಎಚ್ಚೆತ್ಕೊಂಡು ಕೆಲಸ ಮಾಡ್ಬೇಕು. ಆಮೇಲೆ ಇಲಾಖೆಗಳಲ್ಲಿ ಸಿ ಸಿ ಕ್ಯಾಮೆರಾಗಳು ಹಾಕ್ಸ್ಬೇಕು.
Okay, yes madam, ಹೌದು,
ಈ ಸಿ ಸಿ ಕ್ಯಾಮೆರಾಗಳು ಮಾತ್ರ ಈ ಕಂಪಲ್ಸರಿ ಹಾಕ್ಬೇಕು ಸರ್ಕಾರಿ
Yes.
ಖಂಡಿತ ಖಂಡಿತ,
ಇಲಾಖೆಗಳಲ್ಲಿ. ಯಾರೇ ಹೋಗಿ ಬಂದ್ರು ಸಿ ಸಿ ಕ್ಯಾಮೆರಾಗಳು ಹಾಕ್ಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ವಿ.
ಹೌದು. Yes madam.
ಮಹಿಳಾ ಆಯೋಗಕ್ಕೂ ನಾವು ಇದನ್ನ ಕೊಡ್ಬೇಕಾಗತ್ತೆ ಇದನ್ನ.
Hmm.
Okay, thank you madam, thank you ಇಬ್ರಿಗೂ ಈ ಚರ್ಚೆಯಲ್ಲಿ ಭಾಗವಹಿಸಕ್ಕೆ thank you.
Yes.
ವೀಕ್ಷಕರೇ ನೋಡಿದ್ರಲ್ಲ, ಎಸ್ ಮೇಡಮ್, ವೀಕ್ಷಕರೇ ನೋಡಿದ್ರಲ್ಲ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತಾರೆ.
Thank you.
ಅಂತ ಜಾಗದಲ್ಲಿ ಕುತ್ಕೊಂಡು ಇಂಥ ಕರ್ಮಕಾಂಡವನ್ನ ಮಾಡಿದಂತ ಇಂಥ ಅಧಿಕಾರಿಯನ್ನ ಈಗಾಗಲೇ ಸಸ್ಪೆಂಡ್ ಮಾಡಿದ್ದಾರೆ. ಸೊ ಅವ್ರ ಕೆಲಸದಿಂದನೇ ತೆಗ್ದಾಕ್ಬೇಕು. ಇದ್ರ ಬಗ್ಗೆ ಒಟ್ಟಾರೆ ಈ ಚರ್ಚೆ ಮತ್ತು ಈಗ ರಾಜ್ಯದಲ್ಲಿ ನಡೀತಿರುವಂತಹ ಈ ಘಟನೆ ಮತ್ತು ಮಹಿಳೆಯರ ಘನತೆ ಬಗ್ಗೆ ಎಲ್ಲ ಏನ್ ಅನ್ಸುತ್ತೆ ನಿಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಏನು ಸಾಕಷ್ಟು ವಿಡಿಯೋಗಳಿಗಾಗಿ eedina dot com YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನ ಬೆಂಬಲಿಸಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.